ಏ ಕರ್ಕೊಳ್ರಿ ಹೇಳ್ತೀನಿ, ಹಾಕ್ರಿ ಹೇಳ್ತೀನಿ ತ್ರೀ ಫಿಫ್ಟಿ. ಏ ಕರ್ಕೊಳ್ರಿ ಹೇಳ್ತೀನಿ, ಏ ಕರ್ಕೊಳ್ರಿ ಹೇಳ್ತೀನಿ, ಏ ಕರ್ಕೊಳ್ರಿ ಹೇಳ್ತೀನಿ. ಜಾಸ್ತಿ ಮಾತಾಡ್ತಾನೆ ಹೇಳ್ತಾ ಇದ್ದೀನಿ, ತಲೆ ಮಾತಾಡ್ತೇನೆ.
వాళ్ళు కొట్టేసారు చేస్తాను ఒక నిమిషం ఇస్తాను ఇస్తాను సరే.
ಅವ್ರು ಅವ್ರು ಏನೋ ಆಗಿದೆ, ಅವ್ರು ಪಾಪ ಕೇಳಕಂತವ್ರೆ.
ಅದು ಸರ್ಕಾರಿ ರಾಜಕಾಲುವೆ ಜಾಗ, ಆದರೆ ಅದನ್ನ ಬಳಸ್ತಾ ಇದ್ದಿದ್ದು ಮಾತ್ರ ಖಾಸಗಿ ವ್ಯಕ್ತಿಗಳು. ಅಲ್ಲದೆ ರಾಜಕಾಲುವೆ ಜಾಗದಲ್ಲೇ ಬಾಡಿಗೆ ಮನೆಗಳನ್ನ ಸಹ ಕಟ್ಟಿ ಪ್ರತಿ ತಿಂಗಳು ಲಕ್ಷ ಲಕ್ಷ ಬಾಡಿಗೆ ವಸೂಲಿ ಮಾಡ್ತಾ ಇದ್ರು. ಅಧಿಕಾರಿಗಳ ತಂಡ ಸ್ಥಳಕ್ಕೆ ಬಂದು ರಾಜಕಾಲುವೆ ಒತ್ತುವರಿ ತೆರವು ಮಾಡಿ ಸುಮಾರು ಮನೆಗಳನ್ನ ನೆಲಸಮ ಮಾಡಿದ್ದಾರೆ. ಇಷ್ಟಕ್ಕೂ ಇದು ಎಲ್ಲಿ ಅಂತೀರಾ? ಹಾಗಿದ್ರೆ ಈ ಸ್ಟೋರಿ ನೋಡಿ. ಹೀಗೆ ಅಧಿಕಾರಿ ಹಾಗೂ ಸಾರ್ವಜನಿಕರ ನಡುವೆ ವಾಗ್ವಾದ, ಮತ್ತೊಂದು ಕಡೆ ಮನೆಗಳನ್ನ ನೆಲಸಮ ಮಾಡ್ತಾ ಇರುವ ಜೆಸಿಬಿ. ಈ ಎಲ್ಲ ದೃಶ್ಯಗಳು ಕಂಡು ಬಂದಿದ್ದು ಬೆಂಗಳೂರು ಹೊರವಲಯದ anekal ತಾಲೂಕಿನ ಬೊಮ್ಮಸಂದ್ರ ಕೈಗಾರಿಕಾ ಪ್ರದೇಶದ ಬೊಮ್ಮಸಂದ್ರ ಕೆರೆ ಸಮೀಪ. ಹೌದು, ಬೊಮ್ಮಸಂದ್ರ ಕೆರೆಗೆ ಹೊಂದಿಕೊಂಡಿರುವ ನಲವತ್ತು ಅಡಿ ರಾಜಕಾಲುವೆ ಸರ್ವೆ ನಂಬರ್ ನಾಲ್ಕು, ಐದು, ಒಂಬತ್ತು, ಹತ್ತು, ಹನ್ನೆರಡು, ಇಪ್ಪತ್ನಾಲ್ಕು, ಇಪ್ಪತ್ತೈದು, ಇಪ್ಪತ್ತೆಂಟು ಜಾಗಗಳಲ್ಲಿ ಹಾದು ಹೋಗುತ್ತದೆ. ಹೀಗಿರುವಾಗ ಸಾಕಷ್ಟು ವರ್ಷಗಳಿಂದ ಪಕ್ಕದಲ್ಲಿ ಇರುವ ಸ್ಥಳದ ಮಾಲೀಕರುಗಳು ರಾಜಕಾಲುವೆ ಮೇಲೆ ಅಕ್ರಮವಾಗಿ ಮನೆಗಳನ್ನ ಕಟ್ಟಿ ಕಾರ್ಮಿಕರಿಗೆ ಬಾಡಿಗೆ ಕಟ್ಟಿಸಿಕೊಳ್ತಾ ಇದ್ರು. ರೆವಿನ್ಯೂ ಅಧಿಕಾರಿಗಳ ತಂಡ ಸ್ಥಳ ಸರ್ವೆ ನಡೆಸಿ ಜೆಸಿಬಿಗಳನ್ನ ಕರೆತಂದು ಮನೆಗಳನ್ನ ನೆಲಸಮ ಮಾಡಿದ್ದಾರೆ. ಇದೇ ರೀತಿ ಬೆಂಗಳೂರಿನೆಲ್ಲೆಡೆ ರಾಜಕಾಲುವೆಯ ಒತ್ತುವರಿ ತೆರವು ಕಾರ್ಯಾಚರಣೆ ಸರಾಗವಾಗಿ ನಡೆದರೆ ಮುಂದಿನ ದಿನಗಳಲ್ಲಿ ಎಂತಹ ಮಳೆ ಬಂದರೂ ಸಹ ಬೆಂಗಳೂರು ರಸ್ತೆಗಳಲ್ಲಿ ನೀರು ನಿಲ್ಲೋದಿಲ್ಲ. ಆದಷ್ಟು ಈ ವಿಚಾರವಾಗಿ ಅಧಿಕಾರಿಗಳು ಗಮನ ಹರಿಸಲಿ ಎಂಬುದು ನಮ್ಮ ಆಶಯವಾಗಿದೆ ಎಂದು ಜಿಲ್ಲಾಧಿಕಾರಿ ಮಾಧ್ಯಮಗಳಿಗೆ ಪ್ರತಿಕ್ರಿಯಿಸಿದ್ದಾರೆ.
ಸರ್ವೆ ನಂಬರ್ ನಾಲ್ಕು, ಐದು, ಒಂಬತ್ತು, ಹತ್ತು, ಹನ್ನೆರಡು, ಇಪ್ಪತ್ತೈದು, ಇಪ್ಪತ್ತೆಂಟರಲ್ಲಿ ಏನು ರಾಜಕಾಲುವೆ ಇದೆ, ಅದನ್ನೆಲ್ಲ ಸಂಪೂರ್ಣವಾಗಿ ಒತ್ತುವರಿ ಮಾಡಿದ್ದಾರೆ. ನೀವು ನೋಡ್ಬೋದು, ಬೆಂಗಳೂರಿನಲ್ಲಿ ಎಲ್ಲ ಕಡೆ ಮಳೆ ಬಂತು ಅಂದರೆ ಎಲ್ಲ ಕಡೆ ನೀರು ನಿಂತು ತೊಂದರೆ ಆಗುವಂಥದ್ದು ನಾವು ನೋಡ್ತಾ ಇದ್ದೀವಿ. ಅದೇ ರೀತಿ ಇಲ್ಲೂ ಸಹ ರಾಜಕಾಲುವೆ ಒತ್ತುವರಿ ಮಾಡಿ ಎಲ್ಲ ಮನೆಗಳನ್ನ ಕಟ್ಕೊಂಡಿದ್ದಾರೆ, ರಸ್ತೆಗಳನ್ನ ಮಾಡ್ಕೊಂಡಿದ್ದಾರೆ. ಇವೆಲ್ಲವನ್ನ ರಿಮೂವ್ ಮಾಡ್ಬೇಕಂತ ಏನು ಅಧಿಕಾರಿಗಳಿಗೆ ಸೂಚನೆ ಕೊಟ್ಟಿದ್ದೀವಿ, ಅದರ ಪ್ರಕಾರ ಇವತ್ತು ರಿಮೂವ್ ಮಾಡ್ತಾ ಇದ್ದಾರೆ. ಬಹಳ ಮುಖ್ಯವಾಗಿ ಯಾರೇ ರಾಜಕಾಲುವೆ ಒತ್ತುವರಿ ಮಾಡಿದ್ರು ಸಹ ಮುಲಾಜಿಲ್ಲದೆ ಕ್ರಮ ಜರುಗಿಸ್ತೀವಿ. ಯಾವುದೇ ಕಾರಣಕ್ಕೂ ರಾಜಕಾಲುವೆ ಒತ್ತುವರಿ ಮಾಡಲಿಕ್ಕೆ ಬರೋದಿಲ್ಲ. ಈ ಮಳೆ ಬಂದಂಥ ಸಂದರ್ಭದಲ್ಲಿ ಸರ್ಕಾರಕ್ಕೆ ಎಲ್ಲರೂ ಸಹ ಬ್ಲೇಮ್ ಮಾಡ್ತಾರೆ. ಆದ್ರಿಂದ ನಾವು ರಾಜಕಾಲುವೆಯನ್ನು ಒತ್ತುವರಿ ಮಾಡೋದನ್ನು ಬಿಡಬೇಕು. ಸಾರ್ವಜನಿಕರು ಯಾರೇ ಒತ್ತುವರಿ ಮಾಡಿದ್ರು ರಾಜಕಾಲುವೆಯನ್ನು ಬಿಟ್ಟು ಮನೆ ಕಟ್ಕೊಳ್ಳುವಂಥದ್ದು, ಬಫರ್ನ ಬಿಟ್ಟು ಮನೆ ಕಟ್ಕೊಳ್ಳುವಂಥದ್ದು ಮಾಡಿದರೆ ಮುಂದಿನ ದಿನಗಳಲ್ಲಿ ಬೆಂಗಳೂರಿನಲ್ಲಿ ಈ ಥರ ಮಳೆ ಬಂದಂಥ ಸಂದರ್ಭದಲ್ಲಿ ಏನು ಅನಾಹುತಗಳಾಗ್ತವೆ, ಮನೆಗಳಿಗೆ ನೀರು ಹೋಗ್ತವೆ, ಜನರಿಗೆ ತೊಂದರೆ ಆಗ್ತವೆ ಅಂತೆಲ್ಲ ತಪ್ಪು.
ತೆರವು ಸಂದರ್ಭದಲ್ಲಿ ಅಧಿಕಾರಿಗಳ ಮೇಲೆ ಆ, ಒತ್ತುವರಿದಾರರು ದೌರ್ಜನ್ಯ ಮಾಡ್ತಾರೆ ಸರ್, ಅವರ ರಕ್ಷಣೆ ಏನು ಸರ್?
ಇಲ್ಲ ಇಲ್ಲ, ಇದೆಲ್ಲ ಸರ್ಕಾರಿ ಕೆಲಸ. ಸರ್ಕಾರಿ ಕೆಲಸವನ್ನ ನಾವು ಮಾಡುವಂತ ಸಂದರ್ಭದಲ್ಲಿ ಯಾರಾದರೂ ಅದಕ್ಕೆ ಅಡ್ಡಿಪಡಿಸಿದ್ರೆ ಖಂಡಿತ ಅಂಥವ್ರ ಮೇಲೆ ಕ್ರಮ ಜರುಗಿಸ್ತೀವಿ, ಕಂಪ್ಲೇಂಟ್ ಮಾಡೋದನ್ನು ಮಾಡ್ತೀವಿ. ಯಾವುದೇ ಕಾರಣಕ್ಕೂ ಸರ್ಕಾರಿ ಅಧಿಕಾರಿಗಳು ಸರ್ಕಾರದ ಕೆಲಸ ಮಾಡುವಂಥ ಸಂದರ್ಭದಲ್ಲಿ ತೊಂದರೆ ಮಾಡಬಾರ್ದು. ಯಾರಾದರೂ ಇದ್ರೆ ಅವ್ರ ದಾಖಲೆಗಳಿದ್ರೆ ತಂದ್ಕೊಡ್ಲಿ. ಡಿ ಸಿ ಇದ್ದಾರೆ, ಎ ಸಿ ಇದ್ದಾರೆ, ತಹಸೀಲ್ದಾರ್ ಇದ್ದಾರೆ, ದಾಖಲೆಗಳನ್ನ ತಂದ್ಕೊಡ್ಲಿ, ವೆರಿಫೈ ಮಾಡ್ತೀವಿ. ಅವ್ರ ದಾಖಲೆಗಳು ಸರಿ ಇದ್ರೆ ಅದನ್ನು ಒತ್ತುವರಿ ಆಗಿಲ್ಲ ಅಂತಂದ್ರೆ ಬಿಡ್ತೀವಿ. ಬಿಟ್ಟು ಸುಮ್ಮನೆ ಬಂದು ತೊಂದರೆ ಮಾಡೋದು, ಜಗಳ ಮಾಡೋದು, ಗಲಾಟೆ ಮಾಡೋದು, ಕೈ ಮಾಡೋದು, ಕೈ ಮಾಡಿದ್ರೆ ಖಂಡಿತ ಯಾವ ಕಾರಣಕ್ಕೂ ಬಿಡೋದಿಲ್ಲ. ಯಾವುದೇ ಕಾರಣಕ್ಕೂ ಜಗಳ ಮಾಡಿದ್ರು ಸಹ ನಾವು ಸುಮ್ಮನೆ ಇರೋದಿಲ್ಲ. ಸರ್ಕಾರಿ ಒತ್ತುವರಿ ತೆರವು ಮಾಡುವಂಥ ಸಂದರ್ಭದಲ್ಲಿ ಯಾರೇ ಅಡ್ಡಪಡಿಸಿದ್ರು ಅಂಥವ್ರ ಮೇಲೆ ಕಾನೂನು ಕ್ರಮ.
ಸರ್, ಒಟ್ಟು ಎಷ್ಟು ತೆರವು ಮಾಡಿದ್ದಾರೆ ಪ್ರೆಸೆಂಟ್?
ಎರಡು ಎಕರೆ ತೆರವು ಮಾಡಿದ್ದೀವಿ, ಇನ್ನೂ ಸಹ ಇದೆ. ಈ ಕಡೆಗೆ ಇಂಡಸ್ಟ್ರಿಯಲ್ ಲೇಔಟ್ ಇದೆ, ಕೆ ಡಿ ಬಿಯಿಂದ ಇಂಡಸ್ಟ್ರಿಯಲ್ ಲೇಔಟ್ ಮಾಡಿದ್ದಾರೆ. ಅವ್ರ ಜೊತೆಗೆ ಜಂಟಿ ಸರ್ವೆ ಆಗಬೇಕು. ಜಂಟಿ ಸರ್ವೆ ಆದ ತಕ್ಷಣ ನಾವು ಕಂಟಿನ್ಯೂ ಮಾಡ್ತೀವಿ.
ಸರ್, ಮತ್ತೊಂದು ಈಗ anekal ತಾಲೂಕು ಕಚೇರಿ ಸಾಕಷ್ಟು ವಿವಾದ ಸರ್. ಅನೇಕ ವರ್ಷಗಳಿಂದ ಅಲ್ಲಿ ತುಂಬಾ ಜನ ಅಲ್ಲೇ ಆ, ಬೇರೆಯವರಿಗೆ ಕೊಟ್ಟಿದ್ದಾರೆ, ಅದರಿಂದ ಭ್ರಷ್ಟಾಚಾರ ಜಾಸ್ತಿ ಆಗ್ತಿದೆ ಅಂತ ಆ ಒಂದು ಆರೋಪ ಇದೆ ಸರ್ ನಿಮ್ಮ ತಾಲೂಕು ಕಚೇರಿ.
ಈಗ ನಿಮಗೆಲ್ಲ ಗೊತ್ತೇ ಇದೆ, ಅಧಿಕಾರಿಗಳನ್ನ ಸಿಬ್ಬಂದಿಗಳನ್ನ ಟ್ರಾನ್ಸ್ಫರ್ ಮಾಡೋ ಅಧಿಕಾರ ಡಿ ಸಿಗೆ ಇರೋದಿಲ್ಲ, ಸರ್ಕಾರಕ್ಕೆ ಇರುತ್ತೆ. ಸರ್ಕಾರದ ಗಮನಕ್ಕೆ ತಂದಿದ್ದೀವಿ, ಯಾರು ಹತ್ತು ವರ್ಷಗಳಿಂದ ಇದ್ದಾರೆ ಅವ್ರನ್ನ ಶಿಫ್ಟ್ ಮಾಡಬೇಕು, ಇಲ್ಲ ಬೇರೆ ತಾಲೂಕಿಂದ ಹೋಗ್ಬೇಕು. ಸರ್ಕಾರ ಏನು ಡಿಸಿಷನ್ ತಗೊಳುತ್ತೆ ಅದ್ರ ಪ್ರಕಾರ ಕೆಲಸ ಮಾಡ್ತೀವಿ. ನನಗೆ ಹೇಳಿ ಕೆಲಸ ಯಾರಾದರೂ ಮಾಡದೇ ಇದ್ರೆ ನನ್ನ ಗಮನಕ್ಕೆ ತಂದ್ರೆ ಖಂಡಿತ ಅಂಥವ್ರ ಮೇಲೆ action.
Okay sir, thank you sir.
ದಿನಾಂಕ ಹದಿಮೂರು ಹತ್ತು ಎರಡ್ ಸಾವಿರದ ಇಪ್ಪತ್ತೈದು, ಸರ್ವೆ ನಂಬರ್ ಒಂಬತ್ತು ಹತ್ತು ಹನ್ನೊಂದು ಹನ್ನೆರಡು, ಬೊಮ್ಮಸಂದ್ರ ಇಂಡಸ್ಟ್ರಿಯಲ್ ಏರಿಯಾ ಇದು. ಇದರಲ್ಲಿ ಒಬ್ಬರು ಕಂಪ್ಲೇನೆಂಟು ಲೋಕಾಯುಕ್ತಕ್ಕೆ ಎರಡ್ ಸಾವಿರದ ಹದಿನೇಳರಲ್ಲಿ ಒಂದು ಕಂಪ್ಲೇಂಟ್ ಕೊಡ್ತಾರೆ. ರಾಜಕಾಲುವೆ ಎಲ್ಲ ಒತ್ತುವರಿ ಆಗಿದೆ. ಈ ರಾಜಕಾಲುವೆ ಒತ್ತುವರಿ ಮಾಡಿಕೊಂಡು ಕೆಲವರು ಮನೆಗಳು ಕಟ್ಕೊಂಡಿದ್ದಾರೆ, ಕೆಲವೊಬ್ರು ಮುಚ್ಕೊಂಡು ರೋಡ್ಗಳು ಮಾಡ್ಕೊಂಡಿದ್ದಾರೆ, ಕೆ ಡಿ ಬಿ ಬಿಲ್ಡಿಂಗ್ಸ್ ಇದೆ ಅಂತ ಹೇಳಿ ಕಂಪ್ಲೇಂಟ್ ಕೊಡ್ತಾರೆ. ಅದನ್ನು ಈಗಾಗಲೇ ಎರಡ್ ಸಾವಿರ ಎರಡ್ ಸಾವಿರದ ಇಪ್ಪತ್ನಾಲ್ಕು ಏಪ್ರಿಲ್ ತಿಂಗಳಲ್ಲಿ ತೆರವು ಮಾಡಿರ್ತಾರೆ. ತೆರವು ಮಾಡಿದ ಮೇಲೆ ಆ ಇದನ್ನ ಮತ್ತೆ ನಾವು ಅವಾಗಿಂದ ತೆರವು ಮಾಡಿ ರಿಪೋರ್ಟ್ ಕೊಡ್ತೀವಿ, ಎಲ್ಲ ಆಗೋಗುತ್ತೆ. ತಿರ್ಗಾ ಮತ್ತೆ ಬಂದು ಪರಿಶೀಲನೆ ಮಾಡಿದಾಗ ಅದು ಒತ್ತುವರಿನ ಮುಚ್ಕೊಂಡು ರೋಡ್ ಮಾಡ್ಕೊಂಡಿರ್ತಾರೆ. ಸರಿ, ಅದನ್ನ ಆಯ್ತು, ಅವ್ರನ್ನ ರೋಡ್ ತೆಗ್ಸೋದಕ್ಕೆ ಹೋಗುವಷ್ಟರಲ್ಲಿ ಇನ್ನೊಂದ್ಸರಿ ಕಂಪ್ಲೇಂಟ್ ಆಗಿರುತ್ತೆ. ಇವರು ಅರ್ಧಂಬರ್ಧ ಮಾಹಿತಿ ಕೊಟ್ಟಿದ್ದಾರೆ, ಸಂಪೂರ್ಣವಾದ ಮಾಹಿತಿ ಕೊಟ್ಟಿಲ್ಲ, ಅದರಿಂದ ಇದನ್ನ ಒತ್ತುವರಿನ ತೆರವು ಮಾಡ್ಕೊಡಿ ಅಂತ ಹೇಳಿ ಮತ್ತೆ ಅರ್ಜಿ ಕೊಡ್ತಾರೆ. ಅದನ್ನ ಮತ್ತೆ ಅರ್ಜಿ ಕೊಟ್ಟುವಾಗ ನಾವು ಮತ್ತೆ ಪರಿಶೀಲನೆ ಮಾಡುವಾಗ ಯಾರು ದೂರದಾರ ಆಗಿರ್ತಾರೋ ಅವರೇ ಅದನ್ನ ಒತ್ತುವರಿ ಮಾಡಿಕೊಂಡು ರೋಡ್ ಮಾಡಿಕೊಂಡು ಅವರ ಜಮೀನಲ್ಲಿ ಒಂದು ಕಂಪ್ನಿಗೆ ಬಾಡಿಗೆ ಕೊಟ್ಟಿರ್ತಾರೆ. ನಂತರ ಈ ಇವಾಗ ನೀವೇನು ಹಿಂದೆ ನಾನು ಹಿಂದೆ ನೋಡ್ತಾ ಇದ್ರು ಅದರಲ್ಲಿ ಇಪ್ಪತ್ತೈದು ಮನೆ, ಸುಮಾರು ಒಂದು ಇಪ್ಪತ್ತಾರು ಮನೆ, ಸುಮಾರು ಒಂದು ಇಪ್ಪತ್ತೈದು ವರ್ಷದ ಮನೆಗಳು ಬಾಡಿಗೆಗಳು ಕಟ್ಕೊಂಡು ಅವ್ರು ಬಾಡಿಗೆ ತಗೊಂತಾ ಇರ್ತಾರೆ. ಇದೆಲ್ಲ ರಾಜಕಾಲುವೆ ಮೇಲೆ ಇರುತ್ತೆ. ಆ ರಾಜಕೀಯ ಕಾಲುವೆನ ಈಗ ಮಾನ್ಯ ಜಿಲ್ಲಾಧಿಕಾರಿಗಳು ನಮ್ಮ ಸಾಹೇಬರು ತಹಸೀಲ್ದಾರ್ ಸಾಹೇಬರು ನಿರ್ದೇಶನದಂತೆ ಇವತ್ತು ಎಲ್ಲ ಒತ್ತುವರಿ ತೆರವು ಮಾಡ್ತಾ ಇದ್ದೀರಿ. ಸುಮಾರು ಎರಡು ಎರಡು ಕಾಲು ಎಕರೆಯಷ್ಟು ಒತ್ತುವರಿ ಆಗಿರೋದನ್ನ ಇವತ್ತು ನಾಳೆ ನಾಡ್ದು ಮೂರು ದಿವಸ ಕ್ಲೋಸ್ ಮಾಡ್ತೀವಿ.
ಇದು ಕಂಪ್ಲೀಟ್ ರಾಜ ಕಾಲುವೆನಾ ಸರ್?
ಕಂಪ್ಲೀಟ್ ರಾಜಕಾಲುವೆ.
ಈ ಒತ್ತುವರಿದಾರ ಮೇಲೆ ಏನು
ಕ್ರಿಮಿನಲ್ ಕೇಸ್
ಈಗ ಅದನ್ನ ಮುಂದಿನ ದಿನಗಳಲ್ಲಿ ಅದನ್ನು ಇದು ಮಾಡಿಸ್ತೀರಿ. ಮೇಲೆ ಬ ಇದು ಮೇಲಧಿಕಾರಿಗೆ ಬರೆದು ಅದು ಪರ್ಮಿಷನ್ ತಗೊಂಡು ಅದ್ರ ಪ್ರಕಾರ ನಾವು ಮಾಡ್ತೀವಿ.
ಸರ್, ಇಪ್ಪತ್ತು ವರ್ಷದಿಂದ ಏನ್ ಮಾಡ್ತಿದ್ರು ಸರ್ ಅಂದ್ರೆ ಕಂದಾಯ ಇಲಾಖೆ?
ಕಂದಾಯ ಇಲಾಖೆಯಲ್ಲಿ ಇದು ಬ- ನಮಗೆ ನಾವು ಬಂದ ಮೇಲೆ ಗೊತ್ತಾಗಿದೆ. ನಾನು ಬಂದು ಒಂದು ವರ್ಷ ಆಯಿತು. ಕಳೆದ ಒಂದು ವರ್ಷದಲ್ಲಿ ಇದು ಕಂಪ್ಲೇಂಟ್ ಬಂದಾಗ ನಾನು ಇಮಿಡಿಯೇಟ್ ಬಂದು ಸ್ಪಾಟ್ ನೋಡಿ ಇದನ್ನ ಚೆಕ್ ಮಾಡ್ಕೊಂಡ್ಮೇಲೆ ಆ, ಮೇಲಧಿಕಾರಿಗಳು ಮಾರ್ಗದರ್ಶನ ತಗೊಂಡು ಇದನ್ನು ನಾನು ಒತ್ತುವರಿ ತೆರವು.
ಈ ವ್ಯಾಪ್ತಿಲಿ ಇಷ್ಟೇನಾ ಅಥವಾ ಇನ್ನು ಬೇರೆ?
ಇನ್ನ ಇದೆ, ಇನ್ನ ಇದೆ. ನಾನು ಈಗಾಗಲೇ ತಮಗೆಲ್ಲರಿಗೂ ಗೊತ್ತಿರಂಗೆ ಆ, ಹಂತ ಹಂತವಾಗಿ ಎಲ್ಲೆಲ್ಲಿ ಮೇಜರ್ ಇಶ್ಯೂಸ್ ಇದೆ ಅಲ್ಲಲ್ಲಿ ಮಾತ್ರ ಮಾಡ್ತಾ ಇದ್ದೀನಿ. ಮುಂದಿನ ದಿನಗಳಲ್ಲಿ ಯಾವುದೇ ಸರ್ಕಾರಿ ಜಾಮೀನು ಜಮೀನಿದ್ರು ಅದನ್ನ ಸಂಪೂರ್ಣವಾಗಿ ಒಂದು ಸರ್ವೆ ಮಾಡಿಸಿ ಅದನ್ನ ಒತ್ತುವರಿ ತೆರವು ಮಾಡ್ತೀವಿ.
ಓಕೆ, ಹೇಳಿದ್ರು ಹೇಳಿದ್ದಾರೆ.
ಸರ್, ಈಗ ಒಟ್ಟಾರೆ ಎಷ್ಟು ಎಕರೆ ನೀವು ಇದು ಮಾಡ್ಕೊಳ್ತಾ ಇದ್ದೀರಾ ಸರ್?
ಈಗ ಸುಮಾರು ಒಂದು ಎರಡು ಎಕರೆ ಬರ್ತದೆ.
ಹ್ಮ್.
ಸರಿ ಸರ್, ನಿಮ್ಮ ಹೆಸರು? ನವೀನ್ ಕುಮಾರ್ ಅಂತ, ಅತ್ತಿಬೆಲೆ ಉಪತಹಸೀಲ್ದಾರ್.